Hi, welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೃಷ್ಟಿ ರಾಜನನ್ನು ಕರಿತಾಳೆ. ರಾಜ ಬಾ ಇಲ್ಲಿ, ಅಕ್ಕ ಕಣೋ ಅಂತ ಹತ್ರ ಕರೀತಾಳೆ. ಅವಾಗ ಸೀಮಾಗೆ ಹೇಳ್ತಾಳೆ, ನೋಡು ಅಕ್ಕ, ನೀನು ಹೋಗೋ ಟೈಮಲ್ಲಿ ರಾಜ ಚಿಕ್ಕೋನಿದ್ದ, ತೊಟ್ಲಲ್ಲಿ ಆಡ್ತಾ ಇದ್ದ, ಆ ಟೈಮಲ್ಲಿ ನೀನು ಬಿಟ್ಟೋಗಿದ್ದು, ಈಗ ಇಷ್ಟು ಉದ್ದ ಬೆಳೆದಿದ್ದಾನೆ ನೋಡು ಅಂತ ಕರೀತಾಳೆ. ಅವನ ಹತ್ರ ಬರ್ತಾನೆ, ಬಂದು ಹಿಂದೆ ಸರ್ಕೊಂಬಿಡ್ತಾನೆ. ಆಮೇಲೆ ಅವರಮ್ಮ ಚೆನ್ನಮ್ಮ ಅಂತಾಳೆ, ಯಾಕೋ ಏನಾಯಿತು, ಯಾಕೋ ಹಿಂದಕ್ಕೆ ಸರಿತಾ ಇದೆಯಾ, ಹೆದರ್ಕೋಬೇಡ ಕಣೋ, ಬಾರೋ ಹತ್ರ, ಅಕ್ಕ ಕಣೋ ಬಾ ಅಂತ ಕರೀತಾಳೆ. ಹತ್ರ ಹೋಗ್ತಾನೆ ರಾಜ. ಹತ್ರ ಹೋಗ್ತಿದ್ದಂಗೆ ಅಕ್ಕ ಅಂತ ಮಾತಾಡಿಸ್ತಾನೆ. ಅವಳೇನು ಮಾತಾಡೋದಿಲ್ಲ ಏನಿಲ್ಲ, ಹಾಗೆ ಸುಮ್ಮನೆ ನಿಂತಿರ್ತಾಳೆ. ಹಾಗೆ ಹಿಂದಕ್ಕೆ ಸರ್ಕೊಂಡು ನಿಂತುಬಿಡ್ತಾನೆ. ಅದೇ ಟೈಮಲ್ಲಿ ಮಾದೇವ ಕೇಳ್ತಾನೆ, ಮಗಳೇ ಎಲ್ಲಿದ್ದಮ್ಮ ಇಷ್ಟು ದಿನ? ನಿಮ್ಮಮ್ಮ ದಿನ ರಾತ್ರಿ ನಿನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾಯಿದ್ಲು, ಹಳೆ ಟ್ರಂಕಲ್ಲಿ ನಿನ್ನ ಫೋಟೋ ಇಟ್ಕೊಂಡು ದಿನ ನೋಡ್ತಾಯಿದ್ಲು, ಒಂದು ದಿವಸನೂ ನಿನ್ನ ನೆನೆಸ್ಕೊಂಡೇ ಇರಲಿಲ್ಲ, ಅಳ್ತಾನೆ ಬರೀ ಅಳೋದೇ ಮಾಡ್ತಾಯಿದ್ಲು. ನೀನು ಬಂದಿದ್ಯಾ ನನಗೆ ಖುಷಿ ಆಯ್ತಮ್ಮ. ಚೆನ್ನಮ್ಮನ ಮದುವೆ ಆಗ್ಬೇಕಾದ್ರೆ ನಿನಗೆ ಕೋಪ ಇತ್ತು, ಕ್ಷಮಿಸ್ಬಿಡಮ್ಮ, ನನ್ನಿಂದ ಏನೇ ತಪ್ಪಾಗಿದ್ರು ಅಂತ ಹೇಳ್ತಾನೆ. ಅದಕ್ಕೆ ಕಿಶೋರ್ ಹೇಳ್ತಾನೆ, ಎಲ್ಲ ಹೀಗೆ ಮಾತಾಡ್ತಾ ಇರ್ತೀರೋ ಏನು, ಎಲ್ಲ ಯಾರ್ದು ನಿಮ್ಮ ಮೇಲೆ ಕಣ್ಣು ಬೀಳದೇ ಇರಲಿ ಅಂದರೆ ಒಂದು ದೃಷ್ಟಿ ತೆಗೀರಿ ಅಂತ ಹೇಳ್ತಾನೆ. ಅದಕ್ಕೆ ಮಹಾದೇವ ಹೇಳ್ತಾನೆ, ಸರಿ ಸರಿ ದೃಷ್ಟಿ, ನೀನೇ ದೃಷ್ಟಿ ತೆಗೆದ್ಬಿಡು, ನಾನು ಹೋಗಿ ಉಪ್ಪು ತೊಗೊಂಬರ್ತೀನಿ ಅಂತ ಒಳಗಡೆ ಹೋಗ್ತಾನೆ. ದೃಷ್ಟಿ ಕೈಯಲ್ಲಿ ಉಪ್ಪು ತಂದು ಕೊಡ್ತಾನೆ. ಅದಕ್ಕೆ ದೃಷ್ಟಿ ತೆಗಿತಾಳೆ ಅವಳಿಗೆ. ಆವಾಗ ಕಿಶೋರಣ್ಣನ ನೋಡಿ ನಮಸ್ಕರಿಸ್ತಾಳೆ. ಯಾಕಮ್ಮ ಏನಾಯಿತು ಅಂತ ಕೇಳ್ತಾನೆ. ಅಣ್ಣ ಎಲ್ಲ ನಿಮ್ಮಿಂದನೇ ಆಗಿದ್ದು, ನೀವೇ ಅಕ್ಕನ ಹುಡುಕೊಟ್ಟಿದ್ದು ಅಂತ ಹೇಳ್ತಾರೆ. ಇಲ್ಲ, ನೀನು ಫೋಟೋ ಕೊಡದೆ ಹೋಗಿದ್ದರೆ, ನೀನು ಅಕ್ಕ ಇದ್ದಾರೆ ಅಂತ ಹೇಳದೆ ಹೋಗಿದ್ರೆ ಇದೆಲ್ಲ ಸಾಧ್ಯನೇ ಆಗ್ತಾ ಇರಲಿಲ್ಲ, ನೀನು ಹೇಳಿದ್ದು ನನಗೆ ತುಂಬ ಒಳ್ಳೆಯದಾಯಿತು ಅಂತ ಕಿಶೋರ್ ದೃಷ್ಟಿಗೆ ಹೇಳ್ತಾನೆ. ಅದೇ ಟೈಮಲ್ಲಿ ಅವರಮ್ಮನೂ ಕೈ ಮುಗಿತಾಳೆ. ಆಗ ಮಾದೇವ ಕೇಳ್ತಾನೆ, ನಿಮಗೆ ಎಲ್ಲಿ ಸಿಕ್ಕರು ಕಿಶೋರಣ್ಣ ರೂಪಾ ಅಂತ ಕೇಳ್ತಾನೆ. ಸಣ್ಣ ಹೋಟೆಲಲ್ಲಿ, ಒಂದು ಪುಟ್ಟ ಹೋಟ್ಲಲ್ಲಿ ಇದ್ಲು, ಅದು ನಂಬರೆಲ್ಲ ಕೊಟ್ಟಿದ್ವಲ್ಲ, ಹಾಗಾಗಿ ಅವ್ರು ಕಾಲ್ ಮಾಡಿದರು, ಹೋಗಿ ಕರ್ಕೊಂಬಂದೆ, ಇಲ್ಲ ಅಂದರೆ ಅನ್ನ ಸಂತರ್ಪಣೆ ದಿನವೇ ಸಿಗ್ತಾಯಿದ್ಲು ಅಂತ ಕಿಶೋರ್ ಹೇಳ್ತಾನೆ. ಅದಕ್ಕೆ ರಾಜ ಕೇಳ್ತಾನೆ, ಯಾಕೆ ಹೀಗಿದ್ದಾರೆ ಇವರು ಅಂತ ಕೇಳ್ತಾನೆ. ಏನಿಲ್ಲ, ಅವ್ರ ಜೀವನದಲ್ಲಿ ಏನೋ ನಡಿಬಾರ್ದು ಘಟನೆ ನಡೆದಿರಬೇಕು, ಅದಕ್ಕೆ ಹೀಗಿದ್ದಾರೆ, ಏನಾಗಿದೆಯೋ ಅಂತ ಗೊತ್ತಿಲ್ಲ, ನೀವೇ ಎಲ್ಲ ಚೆನ್ನಾಗಿ ನೋಡ್ಕೊತ ಹೋಗ್ತೀರಲ್ಲ, ಆಮೇಲೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಏನಾಗಿದೆ ಏನಿಲ್ಲ ಅಂತ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ತಾನೇ ಹುಷಾರಾಗಿ ಎಲ್ಲ ಹೇಳ್ತಾಳೆ, ನಾವೀಗ ಏನು ಹೇಳ್ತಾ ಇದ್ರೂ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ ಏನಿಲ್ಲ ಅಂತ ಕಿಶೋರ್ ಹೇಳ್ತಾನೆ. ಅದಕ್ಕೆ ಅವರಮ್ಮ ಹಾಗೆ ಸಮಾಧಾನ ಮಾಡ್ಕೊತಾಳೆ. ಈ ಕಡೆಗೆ ಎಲ್ಲೋದ್ಲು ನಿಮ್ಮ ಅಕ್ಕ ಅಂತ ಕೇಳ್ತಾನೆ. ಏನಿಲ್ಲ, ಅವ್ರಿಗೆ ತವ್ರ ಮನೆಯಿಂದ ಕರೆ ಬಂತು, ಅದಕ್ಕೆ ಫಸ್ಟು ನನ್ನ ಹತ್ರ ಬಂದುಬಿಟ್ಟು ನಮ್ಮ ಯಜಮಾನ್ರು ಮಲ್ಕೊಂಡಿದ್ದಾರೆ, ನನಗೆ ಯಾವ್ದಾರು ಕಾಲ್ ಬಂದು ನಾನು ಅತ್ಲಾಗ ಹೋದಾಗ ಇವ್ರಿಗೆ ಏನಾರು ಆದರೆ ಅಂತ ಅವರು ಸೇಫ್ಟಿಗೆ ಇಲ್ಲಿ ಬಿಟ್ಟಿದ್ದಾರೆ, ಎಷ್ಟು ಬುದ್ಧಿವಂತೆಲ್ಲ ನಮ್ಮ ತಂಗಿ ಅಂತ ಹೇಳ್ತಾನೆ. ಅದಕ್ಕೆ ಹೌದು, ನಿನ್ನಷ್ಟೇ ಉದ್ದ ಇದ್ದಾಳೆ, ಅದಕ್ಕೆ ಪರವಾಗಿಲ್ಲ, ಇದು ತಲೆ ಓಡಿಸಿದಾಳೆ ಅಂತ ಹೇಳ್ತಾನೆ. ನಾನಿರೋದು ಪ್ರಾಬ್ಲಮ್ಮ ಏನು ಅಂತ, ಏನು ಹೆಂಡ್ತಿ ಇರಬೇಕಾ ಅಂತ ಕೇಳ್ತಾನೆ. ಈಗ ಹೊಡಿತೀನಿ ನೋಡು ಅಂತ ಹೇಳ್ತಾನೆ ಅವನು ಅದೇ ಟೈಮಲ್ಲಿ. ಸರಿ ಆಯಿತು ಮಲ್ಕೊ ನೀನು, ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೋಗ್ತಾನೆ. ಇಷ್ಟೊತ್ತಲ್ಲಿ ಏನಕ್ಕೆ ಹೋದ್ಲು, ಏನು ಇರ್ಬೋದು ಅಂತ ಯೋಚನೆ ಮಾಡ್ಕೋತಿರ್ತಾನೆ. ಹಾಗೆ ಚೆನ್ನಮ್ಮ ಮಡಲಲ್ಲಿ ರೂಪ ಮಲಗಿರ್ತಾಳೆ. ಬರ್ತಾಳೆ ದೃಷ್ಟಿ, ಬಂದುಬಿಟ್ಟು ಅಕ್ಕನ ಸವರಾಡ್ಕೊತ ಮಲಗಿದಾಳಮ್ಮ ಅಂತ ಕೇಳ್ತಾಳೆ. ಹ್ಞೂನಮ್ಮ ಅಂತ ಹೇಳ್ತಾಳೆ. ಅಮ್ಮ ಅಪ್ಪನ ಗುರ್ತಿಡಿದ್ಲಾ ಅಕ್ಕ ಅಂತ ಕೇಳಿದಾಗೆ ಚೆನ್ನಮ್ಮ ಹೇಳ್ತಾಳೆ, ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನನ್ನ ಗುರ್ತಿಡಿಲಿಲ್ವಮ್ಮ, ನನ್ನ ಕೇಳಿಲ್ವಮ್ಮ ಅಂತ ಹೇಳ್ತಾಳೆ. ಇಲ್ಲಮ್ಮ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗ್ತಾಳೆ, ಗುರ್ತಿಡಿತಾಳೆ ಬಿಡು ಅಂತ ಹೇಳ್ತಾಳೆ. ಅಕ್ಕ ಬಂದ್ರೆ ನನಗೆ ತುಂಬಾ ಖುಷಿಯಮ್ಮ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಅಕ್ಕ ಈ ಸ್ಥಿತಿಲಿ ಈ ಪರಿಸ್ಥಿತಿಲಿ ಸಿಗ್ತಾಳಂತ ನಾನು ಅಂದ್ಕೊಂಡೇ ಇರಲಿಲ್ಲಮ್ಮ ಅಂತ ಹೇಳ್ತಾಳೆ. ಇಲ್ಲ ಬಿಡಮ್ಮ, ಹುಷಾರಾಗ್ತಾಳೆ, ಏನು ಮಾಡೋದು ಅಂದಾಗ, ಅಮ್ಮ ಅಕ್ಕ ಎಷ್ಟು ಮುದ್ದಾಗಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಫೋಟೋ ತೆಗಿತಾಳೆ. ಆವಾಗ ಅಕ್ಕ ಸಿಕ್ಕಿದ್ದಾಳಲ್ಲ, ಇರೋದ್ರಲ್ಲೇ ತೃಪ್ತಿ ಪಡೋಣ ಬಿಡಮ್ಮ, ನೀನೇ ಹೇಳಿದ್ದಲ್ಲ ಇರೋದ್ರಲ್ಲೇ ಖುಷಿ ಪಡಬೇಕಂತ. ತಿಪ್ಪೇಲಿರೋರು ನಾವೀಗ ಅರಮನೇಲಿದ್ದೀವಿ, ಊಟ ಮಾಡ್ತಾಯಿದ್ವಿ, ಬಟ್ಟೆ ತೊಡ್ತಾಯಿದ್ವಿ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮ datta ಶ್ರೀರಾಮ್ ಪಾಟೀಲ್ ಅವರು ಅಂತಂದು ತಾಳಿ ಮುಟ್ಟಿ ನೋಡ್ಕೊತಾಳೆ. ಮಗಳೇ ತಾಳಿ ಹೊಸದು ತೊಗೊಂಡ್ಯಾ, ನಾನು ರೂಪ ಬಂದಿರೋ ಇದರಲ್ಲಿ ನಾನು ಗಮನಿಸಲೇ ಇಲ್ಲಮ್ಮ, ಯಾರು ಕೊಡಿಸಿದ್ದು, ಅವ್ರ ಅಕ್ಕಂದ್ರ ನಿಮ್ಮ ಬುದ್ಧಿಯವರ ಅಂತ ಕೇಳ್ತಾಳೆ. ಅದಕ್ಕೆ ತರೋಕ್ಕೆ ಕಾರಣ ಆದರೆ ಅವ್ರ ಅಕ್ಕಂದಿರೇ ಆದರೂ ತಂದಿರೋದು ಇವರಮ್ಮ ನಮ್ಮ ಮನೆಯವರು ಅಂತ ಹೇಳ್ತಾಳೆ. ಚೆನ್ನಾಗಿದೆ ಕಣೆ ಅಂತ ಹೇಳ್ತಾಳೆ. ಅಮ್ಮ ನಂದು ರೂಪದ ಬಗ್ಗೆ ಹೇಳೋಣಮ್ಮ ಅವರಿಗೆ ಅಂತ ಹೇಳ್ತಾಳೆ. ಬ್ಯಾಡಮ್ಮ, ಈಗಲೇ ಇಂಪನ ಮದುವೆಯಲ್ಲಿ ಆಗಿರೋ ಘಟನೆನ ಅವ್ರು ಮರ್ತಿಲ್ಲ, ನಿನ್ನ ದ್ವೇಷ ಮಾಡೋಕ್ಕೆ ಶುರು ಮಾಡಿದ್ದಾರೆ, ನಿನ್ನ ಮೇಲೆ ಇನ್ನೂ ನಂಬಿಕೆನೇ ಇಲ್ಲ, ನಂಬಿಕೆ ಕಳ್ಕೊಂಬಿಟ್ರೆ ಹೆಂಗೆ, ಈಗಲೇ ಅರ್ಧ ಕಳ್ಕೊಂಡಿದ್ದಾರೆ, ಈಗ ಹೇಳ್ದೆ ಅಂದರೆ ನಿನ್ನ ರೂಪದ ಬಗ್ಗೆ ಮತ್ತೆ ತಿರ್ಗಾ ನೀನು ಅವ್ರ ದೃಷ್ಟಿಲಿ ಕೆಟ್ಟೋಳಾಗ್ಬಿಡ್ತೀಯ, ಬೇಡ, ಸಮಯ ಬರಲಿ ನಾನೇ ನಿನಗೆ ಹೇಳ್ತೀನಿ ಹೇಳು ಅಂತ, ಅಲ್ಲಿವರೆಗೂ ಕಾಯಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಹೀಗಾದರೆ ಹೆಂಗಮ್ಮ, ಹೇಳಲೇಬೇಕಮ್ಮ, ಮುಚ್ಚಿಟ್ರೆ ತಪ್ಪಾಗ್ಬಿಡುತ್ತೆ ಅಂತಾಳೆ. ಇಲ್ಲಮ್ಮ ಸ್ವಲ್ಪ ದಿನ ಕಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಅಮ್ಮ ಆಯಿತು ಅಂತ ಅವಳು ಹೇಳ್ತಾಳೆ. ಅದೇ ಟೈಮಿಗೆ ಮನೇಲಿ ಅವ್ನು ಮಲಗಿರ್ತಾಳೆ. ಅವನು ಬೆಳಕಾಗಿದೆ ಅಂತ ಸುಮೀರ್ ನೆಪ್ಸಕ್ಕೆ ಬರ್ತಾನೆ, ಕಾಲಿಡ್ಬಿಟ್ಟು ಬಿದ್ದುಬಿಡ್ತಾನೆ. ಆವಾಗ ಅವಳು ಬೆಡ್ಶೀಟ್ ತೆಗೆದ್ಬಿಟ್ಟು, ರೀ ನೀವಾಗೆ ನೀವು ಬಂದ್ರ, ನೀವೇ ಮಾತಾಡ್ಸೋಕೆ ಬಂದಿರ ರೀ ಅಂತ ಕೇಳ್ತಾಳೆ. ಅದಕ್ಕೆ ನೀನು ಯಾವಾಗ ಬಂದೆ, ಅಷ್ಟೊತ್ತಲ್ಲಿ ಎದಕ್ಕೆ ಹೋಗಿದ್ದೆ ಮನೆಗೆ ಅಂತ ಹೇಳ್ತಾಳೆ. ರೀ ನಿಮಗೊಂದು ದೊಡ್ಡ ಖುಷಿ ವಿಚಾರ ಇದೆ ರೀ ಅಂತ ಹೇಳಿ ಸೀಮಾ ತೆಗ್ದಿರೋ ಫೋಟೋನ ತೋರ್ಸೋಕ್ಕೆ ಅಂತ ತೆಗಿತಾಳೆ. ಫೋನ್ನ ತೆಗೆದು ತೋರಿಸ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವನು ಆಕಳಿಸ್ತಾ ಇರ್ತಾನೆ, ನೋಡೋದಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.